ನಮಸ್ಕಾರ ವೀಕ್ಷಕರೇ, ಇಲ್ಲೊಂದು ಸೊಳ್ಳೆ ಉತ್ಪಾದನಾ ಕೇಂದ್ರ ಮಂಗಳೂರಿನಲ್ಲಿ ಆರಂಭವಾಗಿದೆ. ಒಂದು ಕಡೆಯಲ್ಲಿ ಡೆಂಗ್ಯೂ ಬರಬಾರ್ದು, ನಾವು ಆರೋಗ್ಯದಿಂದ ಇರಬೇಕು ಅಂಥೇಳಿ ಆರೋಗ್ಯ ಇಲಾಖೆಯವರು ಪ್ರಚಾರ ಮಾಡ್ತಾ ಇದ್ದರೆ, ಮತ್ತೊಂದು ಕಡೆಯಲ್ಲಿ ಇಂಥ ಪ್ರದೇಶಗಳು ಅಲ್ಲಲ್ಲಿ ಉದ್ಭವಿಸುತ್ತಿವೆ. ಇದನ್ನು ಸೊಳ್ಳೆ ಉತ್ಪಾದನಾ ಕೇಂದ್ರ ಅಂತ ಹೇಳದೆ ಮತ್ತೇನು ಹೇಳೋದು ಹೇಳಿ? ಇಲ್ಲಿ ನೀವು ಅತ್ತಿತ್ತ ಓಡಾಡ್ತಾ ಇದ್ದರೆ ಯಾವಾಗಲಾದರೂ ನಿಮಗೆ ಡೆಂಗ್ಯೂ ಬರಬಹುದು. ಆದ್ದರಿಂದ ಎಚ್ಚರ. ಹಾಗಂತ ಇದು ಯಾವುದೋ ಹಳ್ಳಿಯಲ್ಲಿಲ್ಲ, ಇದು ಇರೋದು ಮಂಗಳೂರಿನ ನಟ್ಟ ನಡು ಪ್ರದೇಶ ಹಂಪನಕಟ್ಟೆಯಲ್ಲಿ. ಹಂಪನಕಟ್ಟೆಯ ಹಳೇ ಬಸ್ ನಿಲ್ದಾಣ ನಿಮಗೆ ನೆನಪಿರ್ಬೋದು. ಅಲ್ಲಿ ಈಗ ಒಂದು ಬೃಹತ್ ಕಟ್ಟಡ ನಿರ್ಮಾಣ ಆಗಲಿಕ್ಕಿದೆ ಎನ್ನುವಂತಹ ಒಂದು ಕನಸು ಯಾವತ್ತಿಗೂ ಇದ್ದೇ ಇದೆ. ಆ ಕನಸಿನ ರೂಪಕವೇ ಈಗ ನೀವು ನೋಡ್ತಿರುವಂತಹ ಡೆಂಗ್ಯೂ ಉತ್ಪಾದನಾ ಕೇಂದ್ರ. ಎಚ್ಚರ, ನಾವು ಹೇಳಿದ್ದು ಹೇಳಿಬಿಟ್ಟಿದ್ದೀವಿ, ಇನ್ನು ನಿಮ್ಮದು. ಹಾಗಂತೇಳಿ ಇಲ್ಲಿ ಸ್ವಚ್ಛ ಮಾಡಿ ಡೆಂಗ್ಯೂ ಉತ್ಪಾದನಾ ಕೇಂದ್ರವನ್ನು ಮುಚ್ಚಿ ಮತ್ತೆ ಕೆಲಸ ಶುರುವಾದರೆ ಅದನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ಮಾಡ್ತೀವಿ. ಅಲ್ಲಿವರೆಗೆ ಬಿ ಅಲರ್ಟ್.